सुनाया पूरे पूरे।
ಚಿಕ್ಕು ಮಿಕ್ಕು ಬೇಲ್ ಮಾಡೋ वो सही से नहीं आया. बोलो कार्टून, अब मन नहीं है उसका. ಎಲ್ಲಕ್ಕಿಂತ ಫಸ್ಟ್ ಆಫ್ ಆಲ್ ಅಂತೂ ನೋಡ್ರಿ, ಎಲ್ಲರಿಗೂ thank you so much. ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ತೋರಿಸ್ಲತ್ತೀರ Ambika Santosh kutumbaಕ್ಕೆ. ಆಲೂ ಪರೋಟ ರೆಡಿ. ಇಲ್ಲಿ ನೋಡ್ರಿ, ಈಗ ಹಾಲನ್ನು ಕುದೀತು. ಮತ್ತು ನೋಡ್ರಿ, ನಾ ಏನು ಮಾಡೀನಿ ಅಂದ್ರೆ ಈಗ ಗೆಣಸ್ನು ಇಟ್ಬಿಟ್ಟಿನಿ ನೋಡ್ರಿ. ನಾ ಇಲ್ಲಿ ಗೆಣಸ್ ಕುದಿಲಿವು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ನೋಡಮ್ಮ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಆಲೂ ಪರೋಟ ಮಾಡೋ ಸಲ ಈಗ ಬಡ ಬಡ ಈಗ ಆಲೂ ಇಡ್ಲತ್ತೀನಿ ನೋಡ್ರಿ. ಈಗ ಗ್ಯಾಸ್ ಮ್ಯಾಗ ಕುದಿಲಿಕ್ಕ. ಸೊ ನಾನು ಮಾಡ್ತೀನಿ ಈಗ ಪಟ್ ಅಂತ ಈಗ ಆಲೂ ಪರೋಟ ಮಾಡ್ತೀನಿ. ಆಲೂ ಕುದಿಯತನ ನಾನು ಮಾಡ್ಕೊತೀನಿ, ಈಗ ಹಿಟ್ಟು ನಾದ್ಕೋತೀನಿ ನೋಡ್ರಿ. ಕಡೆ ಚಾ ಇಟ್ಟಿನಿ. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದ ನೋಡಮ್ಮಂತ. ನಾನು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಚಪಾತಿಗೆ ಇಲ್ಲಿ ಹಿಟ್ಟು ನಾದ್ಕೊಲತ್ತೀನಿ ಮತ್ತು ಆಲೂ ಇಟ್ಟು ಬಂದೀನಿ ನೋಡ್ರಿ ನಾ ಗ್ಯಾಸ್ ಮ್ಯಾಗ. ಮತ್ತು ಚಾನು ರೆಡಿ ಆಗ್ಯದ ನೋಡ್ರಿ. ಇಲ್ಲೇ ನಡ್ದದಂದ್ರ ಮೂರು ಮಂದಿ ಕೂತ್ ಕೆಸಿಂದ್ರ ಓದಕತ್ತಾರ. ಮಿಕ್ಕು ನಡ್ದದ ಎಕ್ಸಾಮ. ಹಂಗಂದ್ ಕೆಸಿನ ಸಂತೋಷ ಏನಿ ನೀರು ಗರಮ ಆಗತ್ತಾನ, ನೀವು ನೀ ಸ್ವಲ್ಪ ಓದಿಸಪ್ಪ ಅಂತ ಸಂತೋಷ ಸ್ನಾನಕ್ಕೆ ನೀರು ಇಟ್ಟಾನ. ಇಬ್ರಿಗೆ ಎಬ್ಬಿಸ್ಬಿಟ್ಟಿವಿ. ಚಿಕ್ಕಿರ ರೆಡಿನೇ ಆಗಿ ಕೂತ್ ಬಿಟ್ಟನ್ರಿ ಅವ. ನನ್ನ ನನ್ನ ಜವಾನ್ ಜಲ್ದಿ ಬರ್ತದ, ನಾ ರೆಡಿನೇ ಆಗಿ ಕುಂದತ್ತೇನಂತ. ಇವ ನೋಡ್ರಿ ಈಗ ಎದ್ದು ಕೂತಾನ. ಅವ್ರ ಪಪ್ಪಾಗ ಏನಿ ಅವನಿಗೆ ಓದಿಸಂತ ಕೆಸಿನ. ಶ್ರೀ, ಜಲ್ದಿ ಕ್ವಶನ್ ಆನ್ಸರ್ ಮಾಡೋ ನೀ.
Molecules are closely packed in
है
molecules are closely uh, closely packed in
molecule solid
matter made up to of
matter.
made up of
ಮಚ್ಚರ್ ಭಾಳ ಆಗ್ಯಾವ್ರಿ ದಿಲ್ಲಿದಾಗ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಹಾಲು ಸುಲಿಲಿತ್ತಾಳ ನೋಡ್ರಿ. ಓ ಸಾರಿ, ಹಿಂದಿದಾಗ ಅಂತನ.
ಪರವಾಗಿಲ್ದು ಗರಮ್ ಅದ ರೀ, ಭಾಳ ಭಾಳ ಗರಮ್ ಅದ ನೋಡ್ರಿ ಫ್ರೆಂಡ್ಸ್. ಹಾಗೆ ಪೂರ ಢಕ್ಕನ್ ತೆಗ್ದೀನಿ, ಪಟ್ಟಂತ ನೀರು ಒಂದು ನೀರು ಜಾಡ್ಸೀನಿ. ಈಗ ಇವಿಷ್ಟೀಗ ಆಲೂವ ನಾನು ಮಾಡ್ತೀನಿ ಸರ ಸರ ಇವಿಷ್ಟು ಆಲೂ ಸುಲ್ಕೊಂಡು ಏನು ಮಾಡ್ತೀನಿ ರೀ, ಇವಿಷ್ಟು ಮಸಾಲೆ ಹಾಕಿಸಿ ಪಟ ಪಟ ಏನು ಮಾಡ್ತೀನಿ ಮಿಕ್ಸ್ ಮಾಡ್ಕೊತೀನಿ. ಸಂತೋಷ ಹೋಗ್ಯಾನ ಸ್ನಾನಕ್ಕೆ. ಹೊರಗೆ ಬರೋ ಥರ ನಂದು ಏನಾಗಬೇಕು, ಇದು ಮಿಕ್ಸ್ ಆಗಿ ನಾ ಕಿಚನ್ನಾಗ ಕಾಣಿಸಿರ್ಬೇಕು.
ಗುಡ್ ಮಾರ್ನಿಂಗ್ ರೀ. ನೋಡ್ರಿ, ಅಡುಗೆ ನಡೆದದ ಬೆಳಗ್ಗೆ ಬೆಳಗ್ಗೆ.
ಹ್ಞೂ ಎಕ್ದಮ್ ಅದು ಬಿ ಎಕ್ದಮ್ ಫಾಸ್ಟ್ ನಡೆದ ನೋಡ್ರಿ.
ಚಳಿ ಬೀಳುತ್ತೆ.
ಆಲೂ ಪರೋಟ ಮಾಡತ್ತೀನಿ ಈಗ ಮಾತಾಡೋಷ್ಟು ಟೈಮ್ ಇಲ್ಲ. ಫಸ್ಟ್ ಇವ್ನಿಗೆ ಕಳಸ್ಕೇಸಿಂದ್ರ ಮಾತಾಡಮ್ರಿ ನಾವು. ಯಾಕಂದ್ರೆ ಸಂತೋಷ್ ಆಫೀಸ್ಗೆ ಹೋಗ್ಲಕತ್ತಾರ, ಎಕ್ದಮ್ ಗಡ್ಬಡ್ ಗಡ್ಬಡ್ ನಡ್ದದ ನೋಡ್ರಿ. ನೀ ಚಾ ಕುಡಿ, ನಿನ್ಗೆ ಪಟ್ಟಂತ ಪರೋಟ ಲಟ್ಟಸ್ಕೊಳತ್ತೀನಿ.
ಹ್ಞೂ.
ಊಟ ತೊಗೊಂಡಿದಿ? ಹಾಂ, ಬಾಯ್ ಬಾಯ್.
ಹಾಂ.
ಈಗ ಒಂದು ಕಡೆ ನಿಂತ ಹೋಗು. ಈಗ ಜಲ್ದಿ ಹೋಗು, ಜಲ್ದಿ ಬಾ ನೋಡು.
ಹಾಂ ಹಾಂ ರೈಟ್ ರೈಟ್.
ಏನೈತಿ? ಹಾಂ, ಚಲೋ. ಇನ್ನು ಪರೋಟ ಮಾಡೋ ಚಕ್ಕದಾಗ ನಾ ಕೈ ಸುಟ್ಕೊಂಡ್ಬಿಟ್ಟಿನಿ.
ಬಾಯ್.
ಹೊರಗೆ ನೋಡ್ರಿ ಹೆಂಗಾಗ್ಯದ, ಫುಲ್ ಕತ್ತಲ್ ಕತ್ತಲ್. ಈಗ ಸಾವ್ಕಾಸ ಹೋಗ. ಹೊರಗೆ ನೋಡ್ರಿ ಮೌಸಮ್ ಹೆಂಗಾಲತ್ತದ ನೋಡಿ. ಟೈಮ್ ಏಳು ಆಗ್ಯದ್ರಿ ಈಗ. ಚಳಿ ಚಳಿ ನೋಡ್ರಿ ಹೆಂಗದ. ನಮ್ದು ಇಬ್ರು ಸಾಬರಿ ಇಲ್ಲಿ ಓದ್ಲಕತ್ತಾರ ನೋಡ್ರಿ ಇವ್ರು. ಏ ಮಮ್ಮ, ಈಗ ಜಲ್ದಿ ಜಲ್ದಿ ಇಬ್ರು ಮಾಡಿ, ನಿಮ್ಮ ಇಬ್ರು ಸಲುವಾಗಿ ಚಾ ಬ್ರೆಡ್ ತೊಗೊಂಬರ್ತೀನಿ. ಹಾಂ ಹಾಂ, ಜಲ್ದಿ ಜಲ್ದಿ ಮಾಡಿ, ಜಲ್ದಿ ಜಲ್ದಿ ಮಾಡಿ. ನೋಡ್ರಿ ಈಗ ಸಂತೋಷಾಗ ಎರಡು ಪರೋಟ ಕಟ್ಟೀನಿ. ಅದಕ್ಕಿಂತ ಜಾಸ್ತಿ ಅವ ಒಯ್ಲಿಲ್ಲ. ಮೊದ್ಲೇ ಒಲ್ಲೆ ಅಲ್ಲತ್ತಿ ಅವನಿಗೆ ಆಲೂ ಫಲು ಅಂತಂದ್ರೆ ಅವನಿಗೆ ಜಾಸ್ತಿ ಅವನಿಗೆ ನಡೆಯಲ್ರಿ. ಅಂದ್ರೆ ಬಿ ಜಬರ್ದಸ್ತಿ ಅಂತ ಒಂದ್ ಎರಡು ಪರೋಟ ಕಟ್ಟೀನಿ. ಹೋಗಿಲ್ಲ ಮಿಕ್ಕು? ಒಲ್ಲೆ ಅಲ್ಲತ್ತಿದಿಲ್ಲ ಪಾಪ.
ಹ್ಮ್ ಹ್ಮ್
ಅಂದ್ರೆ ಬಿ ನಾನೇ ಕಟ್ಟೀನಿ. ನೀವು ತಾಯಿ.
ಹ್ಮ್
ಈಗ ನೀವಿಬ್ರು ಪಟ್ಟನ್ ಕೇಸಿನ ಚಾ ಕುಡೀರಿ ಇಬ್ರು. ಹಾಂ, ನಾನು ಅದಕ್ಕೆ ಏನು ಮಾಡ್ಕೊತೀನಿ, ಅಣ್ಣನ ಸಲ ಟಿಫಿನ್ ರೆಡಿ ಮಾಡ್ಕೊತೀನಿ.
ಹ್ಮ್ ಕೊಡು.
ಸಾಕು ಹಿಡಿ.
ಹ್ಮ್ ಹ್ಮ್.
ನೀವು ನೋಡಿ ಇಲ್ಲಿ ಇಬ್ರು ಸಾಬರ್ ತಿನ್ಲತ್ತಾರ.
ಎಲ್ಲರಿಗೂ ಬೆಳಗ್ಗೆ ಶುಭೋದಯ, good morning.
Good morning, good morning. ಸರಿ ಸರಿ, ತಿನ್ರಿ ಇಬ್ರು ತಿನ್ರ. ನಾ ಪರೋಟ ಮಾಡ್ಕೊಡ್ಲಿ ಬರ್ಲಿ? ಹಾಂ, ನೋಡ್ರಿ ನಾ ಈಗ ಆಲೂ ಪರೋಟ ಮಾಡ್ಕೊಲತ್ತೀನಿ ಬಡ ಬಡ. ಇಲ್ಲಿ ನೋಡ್ರಿ ಎಲ್ಲ ಪೇಡ ಮಾಡ್ಕೊಂಡು ಕೇಸಿನ ಇಟ್ಕೊಂಡಿನಿ ಇಬ್ರು ಸಾಬರ್ ಸಲುವಾಗ, ನನ್ನ ಸಲುವಾಗ.
ಓಯ್.
ನಾನು ನೋಡ್ರಿ ಫ್ರೆಂಡ್ಸ್ ಈಗ ಏನು ಮಾಡತ್ತೀನಿ ಅಂದ್ರೆ ಈಗ ಬಟ್ಟಿ ಒಗ್ಲಿಕತ್ತೀನಿ ನೋಡ್ರಿ ನಾ. ಈಗ ನೋಡ್ರಿ ಸರ ಸರ ನಾನು ಏನು ಮಾಡ್ತೀನಿ, ಈಗ ಬಟ್ಟಿ ಒಗ್ಲಿಕ್ಕೆ ಇಟ್ಬಿಡ್ತೀನಿ. ಬಟ್ಟಿ ಒಗ್ಲಿಕ್ಕೆ ಇಟ್ಕೇಸಿನ ನಾ ಈಗ ಚಾ ಕುಡಿತೀನಿ. ಚಾ ಕುಡ್ಬೇಕು ನಾನು ಮಾಡ್ತೀನಿ, ಬಡ ಬಡ ಕಸ ಅದು ಗುಡಿಸ್ಕೊಂಡ್ಬಿಡ್ತೀನಿ ನೋಡ್ರಿ. ನಾನ್ ಸ್ಟಾಪ್ ಕೆಲಸ ಬೆಳಗ್ಗೆ ಅದು ಬ ನೋಡ್ರಿ ಈಗ ನಾ ವಾಪಸ್ ಈಗ ಚಾ ಇಟ್ಟೀನಿ ಗರಂ ಮಾಡಕ್ಕೆ. ನಾನು ಚಾ ಕುಡಿತೀನಿ ಈಗ. ಮತ್ತಂದ್ರೆ ರಾತ್ರಿ ಚಿಕನ್ ಮಾಡಿದ್ವಲ್ಲ, ಅದು ಸ್ವಲ್ಪ ಈಗ ಗ್ರೇವಿ ಉಳ್ಕೊಂಡು ಬಿಟ್ಟದ. ಮತ್ತಂದ್ರೆ ಇಲ್ಲ ಏನು ಮಾಡೀನಿ ಅಂದ್ರೆ ನೋಡ್ರಿ ಇಲ್ಲಿ ಪರೋಟ ಇಟ್ಟೀನಿ. ಮತ್ತಂದ್ರೆ ಇದ್ರಾಗ ಹಿಟ್ಟದ, ಮತ್ತಂದ್ರೆ ಇದ್ರಾಗ ಹಿಟ್ಟದ, ಇದ್ರಾಗ ಅಂದ್ರೆ ಆಲೂದೇನು ಮಸಾಲೆ ಇದಲ್ರಿ ಅದು ಅದ. ಮತ್ತು ನೋಡ್ರಿ ಈಗ ರೈಸ್ ನೋಡ್ರಿ ಈಗ ಎಷ್ಟು ಹಾಗೆ ಕುಂತದ. ಸೊ ನೋಡ್ರಿ ಎಲ್ಲ ಬಾಟಲ್ ಅದು ಎಲ್ಲ ತುಂಬಿಟ್ಬಿಟ್ಟಿನಿ. ಕಿಚನು ನೀಟಾಗೆಲ್ಲ ಸಾಫ್ ಮಾಡೆಲ್ಲ ಇಟ್ಬಿಟ್ಟಿನಿ ನೋಡ್ರಿ. ಮತ್ತು ಈ ಕಡೆ ಬಟ್ಟಿಗಳು ನಡ್ದಾವ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಬಟ್ಟಿ ನಡ್ದಾವ. ಈ ಕಡೆ ಬಟ್ಟೆ ಕಾರ್ಯಕ್ರಮ ನಡೀತಾವ. ಈಗ ಒನ್ ಒನ್ ಟ್ರಿಪ್ ಹಾಕೀನ್ರಿ. ಈಗ ಕ್ಲೀನೈಸ್ ಬಕೆಟ್ನಾಗ ಇನ್ನ ಇಲ್ಲಿ ಸವ ನೋಡ್ರಿ. ಇವೆಷ್ಟು ಆಲಿ ಕಸ ಪಿಸರ್ ಈಗ ಚಂದನ ಗುಡಿಸ್ಕೊಂಡಿನೆಲ್ಲ ಒತ್ತಾಟಿಟ್ಬಿಟ್ಟಿನಿ ಸಾಮಾನುಗಳಿಗೆ. ಈ ಕಣ್ಣು ಕಸ ಗುಡ್ಸ್ಕೇಸಿನ ಎಲ್ಲ ಬೆಡ್ಶೀಟ್ ಹಾಕ್ಬಿಟ್ಟಿನಿ. ಇಲ್ಲಿ ನೋಡ್ರಿ ನಮ್ಮ ಸಾವಿಗ ಓದ್ಕೋತ ಕುಂತಾನ. ಆಯ್ತು ಮಮ್ಮ, ಹಾಂ ಚಲೋ ಚಲ್ ಜಲ್ದಿ ಓದ್ನಿ.
ಲೈಕ್.
ಏನು ಟೈಮ್ ಆಲತ್ತ, ಇನ್ನೊಂದು ಹತ್ತು ನಿಮಿಷ ಉಳ್ದದ. ಸರಿ ಓದ್ಕೊ ಪಟ್ಟಂತ. ಎಲ್ಲ ಹಾಸಿಗೆದೆಲ್ಲ ಮಡಚಿಟ್ಟಿನಿ, ಎಲ್ಲ ನೀಟ್ ಮಾಡಿಬಿಟ್ಟಿನಿ ನೋಡ್ರಿ ನಮ್ಮ ಮನೆಯದು. ಒಂದು ಬೆಳಗ್ಗೆ ಎದ್ದಿದ್ರಿ ನಾನು ಆರು ಗಂಟೆಗೆ ಎದ್ದಿದ್ರಿ. ಈಗ ಟೈಮ್ ಎಷ್ಟು ಆಲತ್ತದ ಗೊತ್ತದ ರೀ?
ಎಂಟಾಗಿ ಹತ್ತು ನಿಮಿಷ ಆಲತ್ತದ ನೋಡಿ. ಎಕ್ಸಾಕ್ಟ್ಲಿ ಆರು ಗಂಟೆಗೆ ಎದ್ದಕ್ಕೆ ಎಂಟಾಗಿ ಹತ್ತು ನಿಮಿಷ ಆಲತ್ತದ. ಇನ್ನ ತನ ನೀರು ಕುಡ್ದಿಲ್ಲ, ಚಾ ಕುಡ್ದಿಲ್ಲ ನೋಡ್ರಿ ನಾ. ಬಿಡ ಬಿಡ ಬರ್ರಿ, ಈಗ ಚಾ ರೆಡಿ ಆಗ್ಯದ, ಈಗ ಚಾ ಕುಡಿಯಮ್ಮಂತ. ನಾನು ನೋಡ್ರಿ ನನ್ಗೆ ಚಾ ಸೋಸ್ಕೊಂಡಿನಿ. ಈಗೇನು ಮಾಡತ್ತೀನಿ ಅಂದ್ರೆ ಮಿಕ್ಕು ಸಲುವಾಗಿ ಈಗ ಪರೋಟ ಕಟ್ಲಕತ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಈಗ ಬಿಸಿ ಬಿಸಿ ಪರೋಟ. ಅವನೇ ಕಾಯಿಲ್ ಪೇಪರ್ ಅವಲ್ರಿ, ಅವು ಖತಮ್ ಆಗ್ಬಿಟ್ಟವ್ ನೋಡು. ಚಪಾತಿನ ರೋಲ್ ಮಾಡಿ ಕಟ್ತೀನಿ, ಅವು ಖತಮ್ ಆಗ್ಯಾವ. ಸೊ ಇದ್ರಾಗೆ ಕಟ್ಕೆಸಿ ಟಿಫಿನ್ನಾಗ ಹಾಕ್ಬಿಡ್ತೀನಿ ಈಗ. ಇವ್ ಮಿಕ್ಕಣಿಲ್ಲಿ ಓದಕತ್ತನ, ನಾನು ನನ್ನ ಚಾ ತೊಗೊಂಬಂದೀನಿ ನೋಡ್ರಿ. ಯಪ್ಪ, ತಲಿ ತಲಿ ಬ್ಯಾನೆ ಅಲ್ಲತ್ತ. ಏನ ಬಟ್ಟೆ ಹಿಂಡ್ಬೇಕು, ಹಿಂಡದ್ರೆ ಹಿಂಡ್ತೀನಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ಹೊತ್ತು ಆರಾಮ್ಸೆ ಕುಂತು ಬಿಡ್ತೀನಿ, ಸ್ವಲ್ಪ ರೆಸ್ಟ್ ಮಾಡ್ತೀನಿ ನೋಡ್ರಿ. ರಾತ್ರಿನೂ ಲೇಟ್ ಆಗ್ತದೆ. ಇವತ್ತರೆ ಮೂರಕ್ಕೆ ಮಕ್ಕೊಂಡೇನಿ ರೀ, ನಿದ್ದಿನೇ ಬಂದಿಲ್ಲ ನೋಡ್ರಿ ನನಗೆ. ಕಣ್ಣು ಭೀ ಬ್ಯಾನಿ ಅಲ್ಲತ್ತದ. ಈಗ ಹೋದನಂದ್ರೆ ನೋಡ್ತೀನಿ, ಸ್ವಲ್ಪ ಹೊತ್ತು ಮಕ್ಕೊಂಡ್ರೆ ಮಕ್ಕೋತೀನಿ, ಅದೇ ಕೆಲಸ ಮಾಡ್ಕೋತೀನಿ. ಈಗ ನಾ ಕೇಳ್ತೀನಿ ನಿನ್ನ ಕ್ವಶನ್ ಆನ್ಸರ್. ಸಾಬ್ ರೆಡಿ ಆದನೀಗ. ಬಾಯ್ ಬಾಯ್. ಒಂದು ಕಡೆ ನಿಂತು ಹೋದ್ ನೋಡೇನು, ಬಿಲ್ಕುಲ್ ಚಾವ್ ಮಾಡ್ಬೇಡಮ್ಮ. ಇವನ್ನೇನು ರೆಡಿ ಆಗ್ಯಾಳ. ನಮಸ್ತೆ, ಆಕಿನೂ ರೆಡಿ ಆಗ್ಯಾಳ ನೋಡ್ರಿ. ಧನ್ಯವಾದಗಳ್ರಿ. ಎಲ್ಲರೂ ಕೇಳಕತ್ತಿದ್ರಿ ನನಗೆ, ಅಕ್ಕ ಬೋಂಡಾ ರೆಸಿಪಿ ಹೇಳ್ರಿ ಅಂತ ಕೆಸೆ. ನಾ ಏನು ದೊಡ್ಡ ಅಡುಗೆ ಭಟ್ಟ ಇಲ್ರಿ, ದೊಡ್ಡ ಶೆಫ್ ಏನು ಇಲ್ರಿ ನಾನು. ಬಟ್ ನನಗೆ ಹ್ಯಾಂಗೆ ಬರ್ತದೆ ಹಾಗೆ ನಾ ಮಾಡ್ತೀನಿ ನೋಡ್ರಿ. ಅದ ರೆಸಿಪಿ ಬಗ್ಗೆನ ಹೇಳ್ಬೇಕಂದ್ರೆ ನೋಡ್ರಿ, ನಂದು ಯೂಟ್ಯೂಬ್ದೇನು ಶಾರ್ಟ್ ವಿಡಿಯೋ ಅದಲ್ರಿ, ಅದ್ರಾಗ ಹಾಕ್ತೀನಿ ನೋಡ್ರಿ. ಬೇಕಾದ್ರೆ ಅದ್ರಾಗ ಹೋಗಿ ಸರ್ ನೀವೆಲ್ಲರೂ ನೋಡ್ರಿ ಪ್ಲೀಸ್. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಅದು ಹಿಂಗೆ ಸೀದಾ ಹಿಡ್ದು ಮಾಡಿದದಲ್ರಿ. ಸೊ ಇದು ಯೂಟ್ಯೂಬ್ದಾಗ ಹಿಂಗೆ ಬ್ಲಾಗ್ನಾಗ ಬರಂಗಿಲ್ಲ, ಶಾರ್ಟ್ದಾಗೆ ಹೋಗ್ತದೆ ನೋಡ್ರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿರಿ. ನನ್ನ ಇನ್ಸ್ಟಾದು ಐ ಡಿನೂ ಹೇಳಕತ್ತೀನಿ ನೋಡ್ರಿ. ಇನ್ಸ್ಟಾ I ಡಿನ ಮೊದಲು ಹೇಳಿರ್ಬೇಕು I think. Insta I D ಅದ ನೋಡ್ರಿ, Ambika Santosh kutumba ಅಂತ. ನಂದೀಗ ಇದು ಸಾರಿ ನೋಡಿ, ಖುಷಿಲೇ ಏನು ಹೇಳತ್ತೀನಿ ನೋಡ್ರಿ. ನನ್ನ ಇನ್ಸ್ಟಾಗ್ರಾಮ್ I D ಹೆಸರು ಅದ ರೀ ಅಂಬಿಕಾ ಶ್ರೀ ತಳವಾರ ಅಂತ ಕೇಸಿಂದ್ರ. ಅಂಬಿಕಾ ಶ್ರೀ ತಳವಾರ ಅಂತ ಕೇಸಿಂದ್ರ ಇನ್ಸ್ಟಾಗ್ರಾಮ್ ಐ ಡಿ. ಯೂಟ್ಯೂಬ್ದಂತೂ ನಿಮ್ಗೆ ಗೊತ್ತಿದೆ, Ambika Santosh kutumba ಅಂತದ. ಇದಾಗ ಯೂಟ್ಯೂಬ್ ಬ್ಲಾಗ್ಸ್ನು ಬರ್ತಾವ ವಿತ್ ಅಂದ್ರೆ ನೋಡ್ರಿ, ಶಾರ್ಟ್ ವಿಡಿಯೋಗಳು ಭೀ ನಾ ಇದ್ರಾಗೆ ಹಾಕ್ತೀನಿ ನೋಡ್ರಿ. ಒಂದ್ಸಲ ಹೋಗಿ ಇದಕ್ಕೂ ಕೂಡ ವಿಸಿಟ್ ಮಾಡಿರಿ, ಪ್ರೀತಿ ತೋರಿಸ್ರಿ ಎಲ್ಲರೂ. ಇಷ್ಟೊಂದು ಎಲ್ಲರೂ ಕೇಳತ್ತೀರಕ್ಕ ಬೋಂಡಾ ರೆಸಿಪಿ ಹೇಳ್ರಿ ಅಂತ. ಸೊ ಅದರದ್ದು ಫುಲ್ ಶಾರ್ಟ್ ವಿಡಿಯೋ ಅದ ನೋಡ್ರಿ, ಹೋಗು ಒಂದ್ಸಲ ನೀವು ಚೆಕ್ಔಟ್ ಮಾಡ್ಕೊಂಬರೋ, ಓಕೆನಾ? ನಾನು ನೋಡಿ ಫ್ರೆಂಡ್ಸ್, ಮಸ್ತ್ ಅನ್ನತ್ತ ನೋಡ್ರಿ. ಒಂದು ಆಲೂ ಪರೋಟ ತೊಗೊಂಡೀನಿ, ಎರಡು ಆ್ಯಕ್ಚುಲ್ದಾಗ, ಬಟ್ ನನಗೆ ಯಾಕೋ ಹೆವಿ ಅನಿಸ್ಲತ್ತ, ಒಂದೇ ತಿನ್ಬೇಕಂತ ಅನಿಸ್ಲತ್ತ, ಒಂದೇ ತಿನ್ಕೇಸಿಂದ್ರ ಹೋಗ್ತೀನಿ ನೋಡ್ರಿ. ಬರ್ರಿ ಆಲೂ ಪರೋಟ ತಿನ್ನಮಿ. ನಾನು ನೋಡ್ರಿ ಇಲ್ಲಿ ಮತ್ತಂದ್ರೆ ನೋಡ್ರಿ ಅಮಿತ್ ಅನಲ್ರಿ, ಅವನಿಗೆ ಮಾಡಿ ಇದು ಫೇಶಿಯಲ್ ಮಾಡ್ಬೇಕಂತ ಅದನ್ನು ತೊಗೊಂಡು ಬ್ಯಾಗ್ನು ರೆಡಿ ಮಾಡಿ ನೋಡ್ರಿ. ಈಗ ಬರ್ರಿ ಕ್ಲಾಸಿಗೆ ಹೋಗಮ್. ನಾನು ರೆಡಿ ಆಗ್ಬಿಟ್ಟಿನಿ ನೋಡ್ರಿ ಈಗ ಚಂದನತ್ತ. ಬರೀ ಬಡ ಬಡ ಕ್ಲಾಸಿಗೆ ಹೋಗೋ ಟೈಮ್ ಅಲ್ಲತ್ತದ. ನೋಡ್ ನೋಡ್ರಿ ಯಾರು ಹೊಂಟಾರ ಈಗ. ಹಾಯ್, कैसे हो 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 कैसे हो? दिखी दिखी, वेरी नाइस. आ सब साथ में मिल गए. Thank you. Good morning, good
Hi hi, मैं भी आ गई।
Ma'am full busy है. Ma'am, Renu ma'am, good morning, good morning. भैया टॉफी चाहिए?
हेलो करो।
टॉफी बुग्गू, टॉफी चाहिए? इकी ನೋಡ, सो के आई है क्या? सो के आई है बुग्गू, बुग्गू सो के आई है बुग्गू. ಅಯ್ಯ, ಎಷ್ಟು ಕ್ಯೂಟ್ ಹೇಳ ನೋಡ್ರಿ. ಮಿಕ್ಕುನು ಬಂದಾನೀಗ, ಅವನಿಗೆ ಚಾವಿ ಕೊಟ್ಟು ಮನೆಗೆ ಕಳಿಸ್ತೀನಿ ಅವ್ನಿಗೆ. ಇವರೆಲ್ಲರೂ ನನಗೆ ಇದು ಕ್ಲಾಸ್ ಹೇಳಂತ ಹೇಳಕತ್ತಾರೆ. ಸೊ ಇವ್ರಿಗೆ ನಾ ಕ್ಲಾಸ್ ಹೇಳತ್ತೀನಿ. स्पेशली इक्की इक्की इसका छ, इसका शक्ल दिखा दे, इसका थोपड़ा दिखा. इसने बोला था कि मेरे को बताओ दीदी करके. ಸೊ ಈಗ ಇವ್ರಿಗೆ ನಾ ಕ್ಲಾಸ್ ಕೊಡ್ಲತ್ತೀನಿ ನೋಡ್ರಿ. ಮಿಕ್ಕು ನಮ್ಮ ಕ್ಲಾಸ್ ಕಂಪ್ಯೂಟರ್ ಕ್ಲಾಸ್ನಾಗ ಕುಂದಿರ್ತೀನಿ ರೋಹಿತನ್ ಜೊತೆ. ಸೊ ಈಗ ಅವ್ನ ಕೆಲಸ ಮಾಡ್ಕೊಡಿ, ನಾನು ನನ್ನ ಬ್ಯೂಟಿದ್ ಕೆಲಸ ಮಾಡ್ಕೋತೀನಿ. ಓಕೆ ಮಾಮ, ನೀ ಜಲ್ ಚಂದ ನೀಟಾಗಿ ಕುಂತು ಓದ್ಬೇಕು. ಓಕೆ. ये क्या किया तुमने? ये क्या किया? ये क्या किया तुम बताओ. ये दे दो आपके हाथ में, मैं साफ करूं? मैं साफ करूं? बुबू के हाथ कितने क्यूट है,
हाँ तो इस हाथ से पकड़ो ना, इस हाथ से
वेरी क्यूट गर्ल. उधर देखो, हाय करो, हाय फ्रेंड बोलो, हाय फ्रेंड, कैसे हो?
हाय।
लाइक करो.
ऐसे करो, ऐसे।
डुगू डुगू ऐसे बोलो, लाइक करो, चॉकलेट देंगे वो तेरे को. बोलो टॉफी दो,
टॉफी दो।
खा जाऊंगी मैं इसको, मम मम करके खा लेना, खा लूं तेरे को. ना ಮಾಡಿ ನೋಡ್ರಿ. मैम ने बोला है सही बनाए करके. खुशबू सही बनाए ना? अच्छा बनाए ना? ಸೊ ಈಕಿಂದ ಇದು ನಾ ಮಾಡಿ ನೋಡ್ರಿ. ಈಗ बोलो मुझे सबसे पहले है, बोला पप्पी दो, उधर से पप्पी दो, उम्मा. अಯ್ಯೋ खुशबू बोल उसको, खुशबू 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 खुशबू.
अरे तो ये इसकी यही है।
कैसा चल रहा है जिंदगी? कैसा चल रहा है?
कल क्यों नहीं खाया?
कैसा चल रहा है? Thank you Riddhi. Riddhi, I love you. I ನೋಡ್ರಿ, ಈಗ ಅಮಿತ್ ಬಂದಾನ, ಇದು ಅಂಕುಶ್ ಬಂದಾನ. ಸೊ ಅಂಕುಶ್ ಅಂದೀಗ ಫೇಶಿಯಲ್ ಮಾಡ್ಲಕತ್ತೀನಿ ನೋಡ್ರಿ. भाई तेरा कितना इंतजार किया पता है? तू एक बजे बोलता, डेढ़ बज रहे.
मुझे पता है, मुझे पता है, क्या करूँ, बस के चक्कर में रहता हूँ।
कोई बात नहीं, रहने दे. चल रहे ना?
एक दिन पेपर, एक दिन छुट्टी।
हाँ, ऐसे चल रहे हैं। भाई कैसा लग रहा है? अच्छा लग रहा है?
बहुत बहुत अच्छा लगा।
बहुत बहुत अच्छा. और मेरा पेमेंट लाया तू? कैश लाया?
हाँ हाँ लाया।
कैश?
हाँ लाया।
<laughs> वो एक डायलॉग है ना, एक पिक्चर में है ना, माल लाया माल, हाँ लाया हूँ ना, रोकड़ा है, रोकड़ा लाया, रोकड़ा वो बोलता है माल दे माल.
ನೋಡ್ರಿ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಫೇಸ್ ಪ್ಯಾಕ್ ಹಚ್ಲತ್ತೀನಿ ನೋಡ್ರಿ ಈಗ. ಸೊ ಬರ್ರಿ ಹಚ್ಚಮ್ ಫೇಸ್ ಪ್ಯಾಕ್. भाई थोड़ा अहं केक करना. ಯಾವಾಗ ಬಿ ತಳಗಿನಿಂದ ಹಿಂಗೆ ಮ್ಯಾಗ ಹಚ್ಬೇಕಂತ. ये भूत कहाँ से आ गया? ಸೊ ಅಂಕುಶ್ ಅಂದಿದ್ದು ಲಾಸ್ಟ್ ಸ್ಟೆಪ್ ಅದ ನೋಡ್ರಿ. ಈಗ ಫೇಸ್ ಮಾಸ್ಕ್ ಹಚ್ಬಿಟ್ಟಿನಿ ಈಗ. ಬಟ್ ನಾ ಮನೆಗೆ ಹೋಲತ್ತೀನಿ, ಯಾಕಂದ್ರೆ ಚಿಕ್ಕು ಬರೋ ಟೈಮ್ ಆಗ್ಯದ. ठीक है भाई, अपना क्लीन करें. मैंने खुशबू को बोल दिया, ठीक है. Bye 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 Khushboo. उसका थोड़ा ये कर देना, क्लीन कर देना, उसको थोड़ा क्लीन कर देना, ठीक है?
ठीक है ठीक है।
मैम बाय. चलो मैम, बाय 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 जा रही हूँ. ನೋಡ್ರಿ ಈಗ ನಾನು ಮಿಕ್ಕು ಕಲ್ತ್ಕಸ ಈಗ ಮನೆಗೆ ಹೋಲತ್ತೀವಿ ಬಡ ಬಡ. ಈಗ ಆಲ್ರೆಡಿ ಎರಡೂವರೆ ಆಲತ್ತದ್ರಿ ಟೈಮ್. ಚಿಕ್ಕು ಬರೋ ಟೈಮ್ ಆಗಿ ದಿನ ಹೋಗಿ ಪಲ್ಯ ಮಾಡಬೇಕು, ರೈಸ್ ಮಾಡ್ಬೇಕು, ಚಪಾತಿ ಪರೋಟ ಮಾಡ್ಬೇಕು. ತಿಳಿಯಲಾಗ್ಯದ, ತಲೆ ಓಡಲಾಗ್ಯದ, ಏನು ಮಾಡಲಿ ಅಂತ ನೋಡಮ್. ಮನಿಗರಿ ಹೋಗಮ್. ಇನ್ನು ರಾತ್ರಿ ಇನ್ನ ಚಿಕನ್ ಗ್ರೇವಿ ರೀ ಅದ, ಇಲ್ಲಾಂದ್ರೆ ಅದೇ ಉಂಡ್ಬಿಡ್ತೀವಿ. ಟೈಮ್ ಐತ್ರಿ, ಭಾಳ ಟೈಮ್ ಆಗ್ಯದ್ರಿ ಈಗ. ನೋಡ್ರಿ ಈಗ ಇವನಿಗೆ ನಾ ಬರ್ತಾನಂತ ವ್ಯಾನ್ದಾವ್ ಇಲ್ಲೇ ಬಿಟ್ಟು ಹೋದ ನೋಡಿ, ವ್ಯಾನ್ದಾಗಿನ ಇಳ್ದ ನೋಡ್ರಿ ಇವ ಸಾಕು.
दस के मुरमुरे बैठना। दस के मुरमुरे। हाँ तो दोनों खाएंगे।
ನೋಡ್ರಿ ನಾ ಇವು ತೊಗೊಂಡಿ ನೋಡ್ರಿ, ಪುಟಾಣಿ ಟೈಪ್ ಅಂತ ಕೇಸ್. ನೀವೇನು ಕಡ್ಲಿ ಅಲ್ರಿ, ಇದಕ್ಕೆ ನಾನು ಈ ಟೈಪ್ ತೊಗೊಂಡಿ ನೋಡ್ರಿ.
ಇವು ನಮ್ಮವ.
ಹ್ಞೂ, ಇವು ನಮ್ಮವ ನೋಡಿ. ಈ ರೊಕ್ಕ ಕೊಡ್ಬೇಕು ಅವನಿಗೆ ಅಣ್ಣಗ. ಪ್ಲಸ್ ಅಂದ್ರೆ ನೋಡ್ರಿ ಇವ ಇದು ಮಾಡಿಸ್ಲತ್ತಾನ ಈಗ, ಚುರ್ಮರಿ ಮಾಡಿಸ್ಲತ್ತಾನ ನೋಡ್ರಿ ಇವ.
ರೊಕ್ಕನೇ ಮಮ್ಮಿ ಕೊಡ್ತಾಳೆ.
ನಿಮ್ದು ವ್ಯಾನ್ ಇಲ್ಲೇ ಹೋಗ್ಲತ್ತದಲ್ಲ?
ಇದು ಇಲ್ಲ ನಮ್ಮ.
ಹ್ಞೂ, ಡ್ರೆಸ್ ಎಲ್ಲರೂ ಸೇಮೇ ಅದ.
अरे ये बाल मंदिर है, बाल मंदिर होगा।
ಹೌದು.
मैं तो शिशु हूँ।
ನೋಡ್ರಿ ನಾವೀಗ ಏನೇನು ತೊಗೊಂಬಂದಿನಿ ಅಂದ್ರೆ ಪುಟಾಣಿ ತೊಗೊಂಬಂದೀನಿ ರೀ, ಮತ್ತು ಇವ್ರು ಬೇಲ್ ಮಾಡ್ಸ್ಯಾರ, ಮತ್ತಂದ್ರೆ ಶೇಂಗಾ ತೊಗೊಂಬಂದೀನಿ, ತತ್ತಿ, ಹಾಲು, ಚಾಕ್ಲೇಟ್, ಕುರ್ಕುರೆ ತೊಗೊಂಬಂದಾರ ನೋಡ್ರಿ. ನಮ್ಮ ಕಡೆಗೆ ರೇಟ್ ಹೆಂಗೆ ಅದ ಹೇಳ್ರಿ. ಇಲ್ಲಂತೂ ನೋಡ್ರಿ ಇದು ಎಷ್ಟು ಕೊಟ್ಟಾನಂದ್ರೆ ನನಗೀಗ ಅರ್ಧ ಕಿಲೋ ತೊಗೊಂಡಿನ ರೀ. ನನಗಿದು ಈಗ ಎಷ್ಟು ಕೊಟ್ಟಾನಂದ್ರೆ ನೂರ ಇಪ್ಪತ್ತು ರೂಪಾಯಿ ಕೊಟ್ಟಾನ್ರಿ. ಇದನ್ನು ಅರವತ್ತು ರೂಪಾಯಿ ಕೊಟ್ಟಾನ ನೋಡ್ರಿ ಅವ ಅಣ್ಣ. ಎಷ್ಟು ಕಾಸ್ಟ್ಲಿ ಕೊಡ್ಲಕತ್ತಾರ ನೋಡ್ರಿ. ಇದು ಅರ್ಧ ಕೆ ಜಿ ತೊಗೊಂಬಂದೀನಿ. ಇದು ಇದು ಪಾವು ಕೆ ಜಿ ಶೇಂಗಾ ತಂದೀನಿ ರೀ, ಅರ್ಧ ಕಿಲೋ ಪುಟಾಣಿ ತಂದೀನಿ ನೋಡ್ರಿ ನಾ. ಇವ ಹಾಗೆ ಕುರ್ಕುರೆ ತಿಲ್ಲತ್ತಾನ ನೋಡ್ರಿ. ಈಗ ಏನು ಮಾಡತ್ತಿಲ್ಲ ಅಂದ್ರೆ ಪಟ ಪಟ ಈಗ ಆಮ್ಲೆಟ್ ಹಾಕ್ಲತ್ತೀನಿ ಅವ್ರಿಗೆ. ಆಮ್ಲೆಟ್ ಮತ್ತಂದ್ರೆ ಈಗ ಏನು ಇದು ಅದಲ್ರಿ ಚಿಕನ್ ಕರಿ, ಅದು ಬೇಕಂತವ್ರಿಗೆ. ಮತ್ತಂದ್ರೆ ರೈಸ್ನು ಗರಂ ಮಾಡ್ಕೊಲತ್ತೀನಿ ರೀ. ಪಟ ಪಟ ಈಗ ಮಾಡ್ಲತ್ತೀನಿ ನೋಡ್ರಿ.
ಮಮ್ಮಿ ಬರ ಸಿಂಪಲ್ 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 ಮಾಡಿ ನೋಡಿ.
ಸಿಂಪಲೇ ಮಾಡ್ಲತ್ತೀನಿ, ಏನು ಹಾಕಲಾಗೀನಿ ಇದ್ರಾಗ. ಅದಕ್ಕೆ ಸುಮ್ಮನೆ ಬ್ಯಾಡೇ ಬ್ಯಾಡ ಅದ್ ಕೇಸಿನ. ಈಗ ಹಶು ಆಗ್ಯದಲ್ಲತ್ತಾರೆ ನಂಗೆ. ಅಲ್ಲಿ ಬರ್ಲಕ್ ಲೇಟ್ ಆಯ್ತು ಇತ್ತ ಕ್ಲಾಸ್ ನಿಂತಲ್ಲಿ ಇತ್ತ. ನೋಡಿ ಫ್ರೆಂಡ್ಸ್, ಈಗ ನಮ್ದೀಗ ಊಟ ರೆಡಿ ಐತಿ ನೋಡ್ರಿ. ಆಮ್ಲೆಟ್ ಹಾಕೊಂಡಿನಿ ಮತ್ತು ರೈಸ್ನು ಇಲ್ಲಿ ನೋಡ್ರಿ ಗರಂ ಮಾಡ್ಕೊಂಡಿನಿ. ಒಂದು ರೊಟ್ಟಿ ಇತ್ತಲ್ರಿ, ಎರಡು ರೊಟ್ಟಿ ಅವಕ್ಕೆ ಗರಂ ಮಾಡ್ಕೊಂಡಿನಿ. ಕುರ್ಕುರ್ ಭಾರಿ ಚಂದ ಹತ್ತವ್ರಿ. ಈಗ ಹಿಂಗೆ ಮುರಿದ್ರೆ ಹಿಂಗೆ ಕುರುಮ್ ಅಂತದ್ ನೋಡ್ರಿ. ಮತ್ತಂದ್ರೆ ಇದು ಚಿಕನ್ ಕರಿ ಇತ್ತಲ್ರಿ, ಇದನ್ನು ನಾ ಗರಂ ಮಾಡ್ಕೊಂಡಿನಿ. ಈಗ ನಮ್ಮಲ್ಲಿ ಟೈಮ್ ಇದ್ದಿದ್ದಿಲ್ಲ, ಆಲ್ರೆಡಿ ಮೂರು ಆಲತ್ತದ್ರಿ ಟೈಮಲ್ಲಿ ಕ್ಲಾಸ್ಲೇ ಬರ್ಬೇಕು ನನಗಂತ. ಪರೊಳಗೆ ಈಗ ಹಶುವಾಗ ಹಂಗಂತ ಕೆಸೆಗ ಜಲ್ ಜಲ್ದಿ ಮಾಡ್ಕೊಂಡಿನಿ ನೋಡ್ರಿ. ಬರೀಗ ಊಟ ಮಾಡಮ್ರಿ.
ನೋಡ್ರಿ ಈಗ ಊಟ ಮಾಡ್ಲತ್ತೀವಿ ನೋಡ್ರಿ, ಬರ್ರಿ ಊಟ ಮಾಡಮಿ. ಇವ್ರು ನೋಡ್ರಿ ಈಗ ಸಾಕ್ಸ್ ಹಾಕೊಂಡಿಲ್ಲ ನೋಡು, ಟೋಪಿನೂ ಹಾಕೊಂಡಿಲ್ಲ ನೋಡ್ರಿ.
मरूटा मारनी।
ಆ ಸಾಕ್ಸ್ ಟೋಪಿ ಯಾಕೆ ಹಾಕೊಲಿಲ್ಲ ಇಬ್ರು ನೋಡ್ರಿ. ಹಿಟ್ರು ಚಾಲು ಮಾಡ್ಕೊಂಡು ಮಸ್ತ್ ಕುಂತಾರ ನೋಡ್ರಿ. ಈಗ ಹೇಳೋಣ ಹಾಕೋತ ನೋಡ್ರಿ. ಬರ್ರಿ ಊಟ ಮಾಡಮ್ಮಿ. ಚಂದ ಹತ್ಲತ್ತದಿಲ್ಲ ಮಮ್ಮ? ಹಾಂ ಸರಿ ಮಾಡ್ರಿ, ಊಟ ಮಾಡ್ರಿ. ನೋಡ್ರಿ ಈಗ ಇಬ್ರು ಸಬ್ಬೇಕು ರೆಡಿ ಅದ ನೋಡ್ರಿ.
Bye guys,
ಮಕ್ಕೋಬಿಟ್ಟಿದ್ವಿ, ಇಬ್ರಿಗೆ ರೆಡಿ ಮಾಡೀನಿ ನೋಡ್ರಿ ನಾ.
bye bye.
ಹ್ಞೂ ಈಗ ಇಬ್ರು ಒಂದ್ ಕಡೆ ನಿಂತವ್ರಿ, ಬಿಲ್ಕುಲ್ ಜಾಬ್ ಮಾಡಬೇಡ. ಏನು ಹೇಳ್ತೀನಿ?
Bye.
ಹಾಂ ಹಾಂ ಬಾಯ್. ಚಳಿ ಭಾಳ ಆಗ್ಯದ ಆಲ್ರೆಡಿ. ನಾ ಎರಡು ಟಿ ಶರ್ಟ್ ಹಾಕೊಂಡು ಹಿಂಗೆ ಹೊರಗೆ ಹೋದ ಕಡಗಡ ನಡೆದು ವಾಪಸ್ ಬಂದು ಮತ್ತೆ ಈಗ ವಾಪಸ್ ಈಗ ಜಾಕೆಟ್ ಹಾಕೊಂಡು ನೋಡ್ರಿ. ಈಗ ನಾ ಎಲ್ಲಿ ಹೋಗ್ಲತ್ತೀನಿ ಅಂದ್ರೆ ಬ್ಯಾಂಕ್ ಅಂಟಿ ಮನೆಗೆ ಹೋಗ್ಲತ್ತೀನಿ. ಅವ್ರ ಮಗಳಿನ ಊರಿಗೆ ಹೋಗೋ ಟೈಮ್ನಾಗ ನಾನು ಕೆಲವೊಂದು ಮೇಕಪ್ ಪ್ರಾಡಕ್ಟ್ ಕೊಟ್ಟಿದ್ದೆ, ಅದಕ್ಕೆ ಏನಂತ ಬಂದು ತೊಗೊಂಡು ಹೋಗ್ರಿ, ತೊಗೊಂಡು ಹೋಗ್ರಿ ಅಂತ ಎರಡು ಮೂರು ದಿನ ಆಯ್ತು ಹತ್ರ. ನಾನು ಹೋಗೋದಾಗಲ್ಲ ತಕ್ಕಿನ ಸ್ಕೂಲಿಗೆ ಅದು ಹೋತಲ್ಲ ಅವ್ರ ಮಗಳು ಕಾಲೇಜ್ಗೆ ಹೋಗ್ತಾಳ್ರಿ. ಹಂಗಂದು ಕೆಲಸ ಹೋಗಿ ಸುಮ್ಮ ತೊಗೊಂಡು ಬಂದುಬಿಡ್ತೀನಿ ರೀ. ಹೋದ್ನು ನಡ್ರಿ ಹೋಗ್ರಮ್ಮ. ನೋಡ್ರಿ ಇಲ್ಲಿ ಅಂಟಿ ನನ್ನ ಸಲುವಾಗಿ ಚಾ ಮಾಡ್ಕೊಂಬಂದಾರ. ಮಾತಾಡ್ಕೋತ ಕೂತಿದ್ವಿ. ತಣ್ಣಗೆ ಈಗೈತೆ ನಾನು ನಿಂಗೆ ಗೊತ್ತದಲ್ರಿ, ನಾ ಜಾಸ್ತಿ ಬಿಸಿ ಚಾ ಕುಡಿಯಲ್ಲ ಅಂತ ಕೇಸಿನ. ಇಲ್ಲಿ ನೋಡ್ರಿ ನಾನು ಸಾಮಾನು ಗೊತ್ತೊಂಡೇನ್ರಿ. ಈಗ ಮನೆಗೆ ಹೋಗ್ತೀನಿ. ಬಡ ಬಡ ಚಾ ಕುಡ್ದು ಕೇಸಿನ. ಅವ್ರು ಜಾಸ್ತಿ ಕ್ಯಾಮ್ರಾ ಫ್ರೆಂಡ್ ಇಲ್ಲ, ಸೊ ಅದಕ್ಕೆ ತಗೊಲಾಗಿನ ಅವ್ರಿಗೆ. ಅವ್ರ ಮನೆಗೆ ಬಂದೀನಿ ನೋಡ್ರಿ. ಇಲ್ಲಿ ಚಳಿ ಚಳಿ ನಡ್ದದ ನೋಡ್ರಿ ಫ್ರೆಂಡ್ಸ್. ಈಗ ಡೆಲ್ಲಿದಾಗ ಇಷ್ಟು ಭಯಂಕರ ಚಳಿ ಸ್ಟಾರ್ಟ್ ಆಗಿಬಿಟ್ಟದ. ಈಗ ಡಿಸೆಂಬರ್ ಮತ್ತು ಜನವರಿ ಫೆಬ್ರವರಿ ಸಿಕ್ಕಾಪಟ್ಟೆ ಚಳಿ ಇರ್ತದೆ ನೋಡ್ರಿ. ಈಗ ನಾ ಅಲ್ಲಿದಲ್ಲೇ ಎಲ್ಲ ಬಿಟ್ಕೆಸಿಂದ್ರ ಹೋಗಿದ್ದು ನೋಡ್ರಿ. ಈಗ ನಾ ಏನು ಮಾಡ್ತೀನಿ, ಎಲ್ಲ ಫಸ್ಟು ಹಾಸಿಗೆ ಮಡ್ಚಿಟ್ಟು ಬಡ ಬಡ ಕಸ ಗುಡ್ಸ್ನ ಏನು ಮಾಡ್ತೀನಿ ರೀ, ಗೆಣಸು ಕುಸಕ್ಕೆ ಇಟ್ಟು ಏನು ಮಾಡ್ತೀನಿ, ವಾಷಿಂಗ್ ಮಿಷಿನ್ದಾಗಿ ಬಡ ಬಡ ಬಟ್ಟೆ ತೊಗೊಂಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಜಲ್ದಿ ಮಾಡ್ಕೊತೀನಿ, ನಾನ್ ಸ್ಟಾಪ್ ಕೆಲಸ ಮಾಡ್ಕೋತೀನಿ ರೀ. ಇದು ಜಾಕೆಟ್ ತೆಗೆದು ಬಿಡ್ತೀನಿ, ಹಿಟ್ಟು ಹಚ್ಕೊಂಡ್ಬಿಡ್ತೀನಿ. ಸಾಮಾನು ತೊಗೊಂಬಂದ್ರಿ ನಾನು ಈಗ. ನಾನು ನೋಡ್ರಿ ಇಲ್ಲಿಗ ಹಾಲು ಗರಂ ಮಾಡ್ಕೊಲತ್ತೀನಿ. ಎಲ್ಲ ಕಟ್ಟಿ ಅದು ಎಲ್ಲ ಚಂದ ಸಪ್ ಮಾಡ್ಕೊಂಡು ಪುಟಾಣಿ ಎಲ್ಲ ಡಬ್ಬೆ ಹಾಕಿಡ್ಬೇಕು. ಅವ್ರು ಬೇಲ್ ಮಾಡಿಸಿದ್ರೆ ನೋಡ್ರಿ, ತಿಂದೇ ಇಲ್ಲ ನೋಡ್ರಿ ಅವ್ರಿಬ್ರು. ಇದ್ರಾಗಂದ್ರೆ ಏನು ಮಾಡೀನಂದ್ರೆ ಹೆಸರು ಬೇಳೆ ಒಂದು ಬೆಳಗ್ಗೆ ಸೋಸ್ಕೆಸಿ ನೆನೆ ಇಟ್ಟಿದ್ರಿ. ಮತ್ತು ಅದ್ರಾಗ ರೈಸ್ ಅದ. ಮತ್ತು ನೋಡ್ರಿ ಇದ್ರಾಗೆ ಚಪಾತಿ ಹಿಟ್ಟದ. ಮತ್ತಂದ್ರೆ ಇಲ್ಲಿ ನೋಡ್ರಿ ಆಲೂ ಪರೋಟ ಮಸಾಲೆ ಮಾಡಿದಲ್ರಿ. ಇದಕ್ಕೆ ಏನು ಮಾಡಲಿ, ಪರೋಟ ಮಾಡಲಿ, ಪಲ್ಯ ಮಾಡಲಿ, ಚಪಾತಿ ಮಾಡಲಿ ಎಲ್ಲತ್ತೀನಿ. ಮತ್ತಂದ್ರೆ ಒಂದು ನಾಲ್ಕು ಭಾಂಡೆ ಅವಿ ಸರಸರ ತೊಳ್ಕೊತೀನಿ ರೀ. ಮತ್ತೀಗ ಮಷಿನ್ನಾಗ ಬಟ್ಟೆ ಅವ ಇನ್ನು ಇಲ್ಲಿ ಸವ ಇವಿಸ್ ಹಾಕಿಲ್ರಿ. ಈಗ ಇವಿ ಸವ ಈಗ ಬಡ ಬಡ ಇವನು ತಕ್ಕೋಬೇಕು. ಈಗ ನೀರಾಗಿಂದ ಬಡ ಬಡ ಮಾಡ್ಕೋತೀನಿ ರೀ. ಕಸದು ಎಲ್ಲ ಗುಡಿಸ್ಕೊಂಡು ಈಗ ನೀಟಾಗಿ ಇಟ್ಕೊಂಡು ನೋಡ್ರಿ. ಈಗೆಲ್ಲ ಎಲ್ಲ ಮಡ್ಚಿ ಮಾಡಿ ಎಲ್ಲ ಶಿಸ್ತನತ ಇಟ್ಬಿಟ್ಟಿನಿ. ಈಗ ಹಿಟ್ಟು ಹಚ್ಕೊಂಡು ಏನು ಮಾಡ್ತೀನಿ, ಬಡ ಬಡ ಬಟ್ಟೆ ಹಿಂಡ್ಕೊಂಡ್ಬಿಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಕೆಲಸ ಅದ ರೀ. ಇಲ್ಲ ಫಸ್ಟ್ ಗೆಣಸು ಇಡ್ತೀನಿ ರೀ. ಗೆಣಸು ಇಟ್ಟು ಏನು ಮಾಡ್ತೀನಿ ರೀ, ಫಸ್ಟ್ ಗೆಣಸು ಏನೋ ಆಗಲ್ರಿ, ಇವು ಕುಕ್ಕರ್ದಾಗ ಹಾಕಿ ಇಟ್ಬಿಡ್ತೀನಿ, ತಾನೇ ಕುದ್ಕೋತಿರ್ತಾವ. ನಾ ಏನು ಮಾಡ್ತೀನಿ ಅಂದ್ರೆ ಬಟ್ಟೆ ಹಿಂಡ್ಕೊಬಿಡ್ತೀನಿ ರೀ. ಎಕ್ದಮ್ ಜಲ್ದಿ ಜಲ್ದಿ ಹೋದ್ರೆ ಅಂದರೆ ಜಲ್ದಿ ಕೆಲಸ ಆಗ್ತದೆ. ಪಟ್ಟಂತ ಹೋಗಿದ್ದಕ್ಕೆ ಕುಕ್ಕರ್ದಾಗ ಹಾಕ್ಬಿಡ್ತೀನಿ. ಯಾರು ಬಂದ್ರ ನೋಡ್ರಿ, ಯಾಕೋ ಜಲ್ದಿ ಬಂದಿರಲ್ಲ, ಜಲ್ದಿ ಬಿಟ್ಟಾಳಲ್ಲ ಯಾಕೋ
मैंने जल्दी पढ़ लिया।
ನೀನು?
मैंने आज मैंने भी।
ಹಾಂ, ಅಂದ್ರೆ ಭೀ ಇಷ್ಟು ಜಲ್ದಿ ಅರ್ಧ ಗಂಟೆ ಜಲ್ದಿ ಬಿಟ್ಟು ಉಳಿಯುತ್ತಾ?
यस।
ಹಾಂ
मैं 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 मेरी वजह से।
ಹ್ಞೂ
मैंने माँ क्या मैंने पेपर जल्दी किया था।
ನೋಡಿ ನೋಡ್ರಿ ಜಗಳ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಏನೋ ಮಾಡ್ಲತ್. ಮಮ್ಮಿ ಏನು ಮಾಡ್ಲತ್ತಿದಿ?
ನೀ ಬೇಲ್ ಮಾಡಿಸಿದಲ್ಲ ಅದು ಹಂಗೆ ಕೂತದ ಈಗ. ಈಗ ನೀವು ಅಲ್ಕತ್ರ ಇದು ಬೇಲ್ ತಿನ್ರಿ, ಓಕೆನಾ?
ಹ್ಞೂ ಹ್ಞೂ
ಇಬ್ರು ಕಲ್ಕೇಸಿಂದ ಬೇಲ್ ತಿನ್ರಿ, ಗೆಣಸ್ ಕುದ್ದದ ಬಳಕ ಗೆಣಸ್ ತಿನ್ನಕತ್ತೀರಂತ.
ಹ್ಞೂ ಓಕೆ.
ಇನ್ನ ಐದು ನಿಮಿಷ ಆಗ್ಯದ ಅದು ಇಟ್ಟು ಐತಿಗೆ ಸಿಟಿ ಬರ್ತದ ಈಗ. ಹ್ಞೂ, ಐತಿಗೆ ಸಿಟಿ ಬರ್ತದ ನೋಡಿ. ನೋಡ್ರಿ ಇಲ್ಲಿ ಇಬ್ರು ಸಾಬರ್ ಮಸ್ತ್ ಅನ್ನತ್ತ ಕುತ್ಕೇಸಿನ ಇಲ್ಲಿ ಬೇಲ್ಪುರಿ ತಿನ್ನತ್ತಾರ ನೋಡ್ರಿ. ಅವ್ರು ಬೇಲ್ಪುರಿ ತಿನ್ನಲಕ ಗೆಣಸ್ ಕುದಿಸ್ ಬಳಕ ಗೆಣಸ್ ಕುದಿಸ್ ಬಳಕ ಗೆಣಸ್ ಕುದ್ದ ಬಳಕ ಅವ್ರ ಇಬ್ಬರಿಗೆ ಕೊಡ್ತೀನಿ ನೋಡ್ರಿ. ಜಾಸ್ತಿ ಖಾರ ಹಾಕ್ಸಿದಿಲ್ಲ, ಸರಿಯಾಗಿದಿಲ್ಲ. ಹಾಂ, ಮೆಣ್ಸಿನ್ಕಾಯಿ ಹಾಕ್ಸಿಲ್ಲ ನಾ. ತಿಂತೀನಿ
Is gonna.
ನಿಂದರು ಓ ಗರಂ ಅದ ಏನಿನ ತೆಗಿಲಿಕತ್ತೀನಿ ಫುರ್ಸತ್ರಿ ಅದ ಇಲ್ಲ. ನಾ ವಾಷಿಂಗ್ ಮಷಿನ್ದಾಗ ಇಷ್ಟು ಬಟ್ಟೆ ತೆಗೆದ್ ಕೇಸಿಂದ್ರ ಒಯ್ದು ಬಾತ್ರೂಮ್ದಾಗ ಇಟ್ಬಿಟ್ಟೇನ್ರಿ.
Yes.
ಐತಿ ಗೆಣಸ್ನು ಕೂತ ಇಬ್ರು ಸಾವಿರಿಗೆ ಗೆಣಸ್ ಕೊಟ್ಟು ಕೇಸಿನ ನಾನು ಒಂದೆರಡು ಗೆಣಸ್ ತಿಂದು ಏನು ಮಾಡ್ತೀನಿ ರೀ, ಬಟ್ಟೆ ಹಿಂಡ್ಕೊಂಡ್ಬಿಡ್ತೀನಿ ರೀ.
ಹ್ಮ್
ಆಮ್ಯಾಗ ಅಡ್ಗೆ ಗಿಡಿಗೆ ಮಾಡ್ತೀನಿ
ಚಿಕ್ಕಿ ಚಿಕ್ಕಣ ಈಗ ಗರ್ಮ ಗರಂ ಚಲೋ.
ಅದು ಚಂದ
ನೋಡ್ರಿ. ಈಗ ಬಿಸಿ ಬಿಸಿ ಗೆಣಸ್ ತೊಗೊಂಬಂದೀನಿ ಈಗ ಇಬ್ರು ಸಾಬರು ಮತ್ತಂದ್ರೆ ನಾ ಕಲ್ತ್ ಕೇಸಿಂದ ಈಗ ಗೆಣಸ್ ತಿಂತೀವಿ. ಆಮ್ಯಾಗ ಮತ್ತೆ ಉಳ್ಕಿದ ಕೆಲಸ ಮಾಡ್ಕೋತೀವಿ ನೋಡ್ರಿ. ಈಗ ನೀವಿಬ್ರು ಗೆಣಸ್ ತಿಂದು ಏನು ಮಾಡ್ತೀರಿ ಮಾಮ?
ಓದ್ತೀವಿ.
ಗೊತ್ತಿವೆ.
ಹಾಂ, ನೀವಿಬ್ರು ಓದ್ಕೋತ ಕುಂದರಿ, ನಾನು ಬಟ್ಟೆ ಅದು ಹಿಂಡ್ಕೋತೀನಿ, ಓಕೆನಾ? ಸರಿ ತಿನ್ರಿ. ಇವ್ರದ್ದು ಇಲ್ಲಿ ಏನು ನಡ್ದದ ನೋಡ್ರಿ ಈಗ.
ಇದು ಅದ ನೋಡಿ ಚಂದ.
ಈಗ
ಅವನು ಮಾಡಿದ್ದು.
ಹ್ಯಾಂಗೆ ಮಾಡಿ ಮಾಡಿ ತಿಲ್ಲದ ಏ ದನ ಅದನ್ನ ತೆಗಿತೀನಿ ಬಿಡು ಮಿಕ್ಕು.
ಇದು ಕಾಡ್ದು उसको
ಹ್ಮ್
ಹಂಗೆ ಮಾಡಬಾರ್ದು,
ಹಂಗ ಮಾಡಬೇಕು.
काट दो उसको, काट दो।
ಹಂಗೆ ಮಾಡಬೇಡು. ಇವನಿಗೆ ಇದು ಕಟ್ ಮಾಡಿಕೊಡು ಅಂತ.
ओए
ಛೇ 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 ಛೇ.
ಹೋ
ಈಗ ಮಿಕ್ಕು
चलो
ಹಾ.
ಗಪ್ಪಾಗಿ ತಿನ್ನೋದು ಹೊಡಿತೀನಿ ನೋಡಿ ಮತ್ತೆ.
अरे मम्मी मैं
ಬೇಡ ಬೇಡ ಬೇಡ, ಈಗ ಸಾಕು ಈಗ ಸಾಕು. ಈಗ ಹಂಗೆ ತಿನ್ನು ಹಂಗೆ ತಿನ್ನು ಹಂಗೆ ತಿನ್ನು.
अरे मम्मी ये निकाल रहा हूँ, ये निकाल।
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟೆ ಹೋಗ್ಲಿತ್ತಾಳ ನೋಡ್ರಿ.
ಬಟ್ಟೆ ಹಿಂಡ ಕಾರ್ಯಕ್ರಮ ಮಾಡೋದ ನೋಡ್ರಿ. ಕಾಲು ನೋಡ್ರಿ, ಕಾಲು ನಡುಗುತ್ತೀರಿ ಫ್ರೆಂಡ್ಸ್. ನಿನ್ನು ಬರ್ಪಾಗಿ ಬಟ್ ನೀರು ನಾವೇ ಹಿಂಗೆ ಮಾಡಿದ್ರ ಕಾಶ್ಮೀರದಾಗ ಇದ್ದವ್ರ ಹೆಂಗೆ ಪರಿಸ್ಥಿತಿ ಇದ್ದಿರ್ಬೇಕು. ಈ ಮಷೀನಾಗ ಒಗ್ದಿನಲ್ರಿ, ಬರೀ ಏನಿಲ್ಲ ಬಡ ಬಡ ನೀರಾಗ ಹಿಂಡ್ಕೇಸಿ ಮತ್ತೆ ಒಣಗಿಸ್ಕೊಂಡ್ಬಿಡ್ತೀನಿ. ನಾಳೆ ಬೆಳಗ್ಗೆ ಏನು ಮಾಡ್ತೀನಿ, ಹೊರಗೆ ಹಾಕ್ತೀನಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಇಷ್ಟು ಬಟ್ಟೆ ಒಕ್ಕೊಂಡ್ಬಿಟ್ಟು ನೋಡ್ರಿ. ಈಗ ಮೂರು ಬಕೆಟ್ ಬಟ್ಟೆ ಆಗ್ಯಾವ ನೋಡ್ರಿ. ಚಿಂದಿ ಒಂದು ಎಲ್ಲನೂ ಒಗದ್ ಕೇಸಿಂದ್ರ ನಾ ಈಗ ಇಟ್ಬಿಟ್ಟು ನೋಡ್ರಿ. ಈಗ ನಾನು ಏನು ಮಾಡ್ತೀನಿ, ವಾಷಿಂಗ್ ಮಷಿನ್ದಾಗ ಹಾಕಿ ನಾನು ಏನು ಮಾಡ್ತೀನಿ ರೀ, ಸರ ಸರ ಈಗ ಭಾಂಡನೂ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ. ನಮ್ಮ ಸಾಬರ್ ಏನು ಮಾಡತ್ತಾರ ತೋರಿಸ್ತೀನಿ ಇಂದ ರೀ. ಏನು ನಡದವು ಲಡ್ಡು ತಿನ್ನೋದು. ಅದು ಲಡ್ಡು ಎಲ್ಲಿಂದ ಬಂದದ ಗೊತ್ತದ? ಯು ಪಿನಿಂದ ಬಂದದ. ಆಕಿ ರೇಣು ದೀದಿ ಹೇಳಲ್ಲ, ಆಕಿ ತೊಗೊಂಬಂದಳ ಅದು ಮಸ್ತ್. ಆಕಿ ಯಾವಾಗೂ ನಮ್ಮ ಜೊತೆ ಬರ್ತಾಳೆ. ನೀನು ಬಂದಿಲ್ಲ
मैं तिलका
ಮ್ಯಾಗಿ ತಿಲ್ಲ ಅಕ್ಕಿ ಅಲ್ಲ, ಅಕ್ಕಿ ಅಕ್ಕಿ ನೇಹಾ ಅದು.
कौन?
ನಿನ್ನೆ ನಮ್ಮ ಜೊತೆ ಬರ್ಲಿಕ್ಕಲ್ಲ ಆಯ್ತೇನೋ ದೀದಿ ಮೇರೆ ಸಾಥ್ ಮೇ.
ನಿಮಗೆ ಗೊತ್ತಾರೆ ಯಾರು ಅವ್ರ.
ಹಾಂ, ಅವ್ರ ಮದ್ವೆ ಆಗ್ಯದ ನೋಡು. ಅವ್ರು ಅವ್ರಿಗೂ ಎರಡು ಮಕ್ಕಳವ. ಎಲ್ಲಿ ತನ ಬಂದು ಕೆಲಸ?
ಒಂದ್ ಅರ್ಧ.
ಅದ ಕಂಪ್ಲೀಟ್ ಆಯಿತು ನಿಂದು? ಎಲ್ಲ ಐತಿಲ್ಲ? ಈ ಕ್ವಶನ್ ಆನ್ಸರ್ ಮಾಡ್ತಾನೆ ನಿನಗೆ. ನೀನು ನೆನ್ಪಿಟ್ಕೊಂಬ, ನೀ ಎಲ್ಲ ತಿಲ್ಲತ್ತಿರ್ಬೇಕು.
ಒಂಬತ್ತರ ಮಾಡ್ತೀನಿ ಮೂರ್ ಕ್ವಶನ್.
ನೀ ಆರಾಮ್ಸೆ ತಿನ್ನು ನೀ. ಹಾಂ, ಈಗ ಲಡ್ಡು ತಿಲ್ಲತ್ತೀನಿ, ಆಮೇಲೆ ಹೋಳ್ಗೆ ತಿತ್ತು ನೋಡು. ಜಲ್ದಿ ಮಾಡಿ, ಜಲ್ದಿ ಜಲ್ದಿ, ಫಾಸ್ಟ್ ಎಕ್ಸಾಮ್, ಜಲ್ದಿ ಜಲ್ದಿ ಮಾಡ್ರಿ.
ಓ.
ನೋಡ್ರಿ ಫ್ರೆಂಡ್ಸ್, ಮಿಕ್ಕಿ ಹ್ಯಾಂಗೆ ಮಕ್ಕೊಂಡನ. ಅವ್ನು ನಾಡ್ದು ಪೇಪರ್ ಅದ, ಇಲ್ಲ ಅಸೈನ್ಮೆಂಟ್ ಒಕ್ಕಟ ನೋಡ್ರಿ ಹ್ಯಾಂಗೆ.
ಏ, ನಾಳೆಗಿಲ್ಲ, ನಾಡ್ದದ.
ಅದೇ ನಾಡ್ದೆ ಅಂದೆ ನಾವೇ. ಟ್ವೆಂಟಿ ಒನ್ ಅದ, ಇವತ್ತು ನೈನ್ಟೀನ್ ಅದ.
ಬೇರೆ ಬಿಡು ಮಕ್ಕಳ.
ಮಮ್ಮಿ ಅಲ್ಲಿ ಪೇಡ ಮಾಡ್ಕೋತಾನ ನಾನು ನೋಡಿ.
ನೋಡ್ರಿ, ನಮ್ಮ ಚಿಕ್ಕು ಕೊತ್ತಂಬರಿ ತರ್ಲಕ್ಕೆ ಹೋಲತ್ತನ. ನಾನು ನೆನಪೇ ಹಾರಿನ್ರಿ, ನಾ ಕೊತ್ತಂಬರಿನೇ ತಂದಿದ್ದಿಲ್ಲ ನೋಡ್ರಿ. ನಾ ಈಗ ಚಂದನತ್ತ ಈಗ ಇದು ಮಾಡ್ಕೊಂಡ್ಬಿಟ್ಟೇನಿ, ಪೇಡಲೆ ಟಾಸ್ಕೊಂಡಿನಿ. ಈಗ ಬಡ ಬಡ ಉಳ್ಳಾಗಡ್ಡಿ ಟೊಮೆಟೊ ಹೊಳ್ಕೊಳತ್ತೆ. ಈಗ ಚಿಕ್ಕು ಇಲ್ಲೇ ತೊಗೊಂಬೇಕು, ಇಲ್ಲಿ ಗೇಟ್ ಬಲ್ಲಿದು. ಹಾಂ ನೋಡಿ, ನಾ ಈಗ ಶೇಂಗಾನು ಹುರ್ಕೊಲತ್ತೀನಿ. ಶೇಂಗಾ ಹುರ್ಕೊಂಡು ಏನು ಮಾಡ್ತೀನಿ ರೀ, ಪಲ್ಯ ಪಾಣೆ ಹೊಡ್ಕೇಸಿನ ನಾನು ಏನು ಮಾಡ್ಕೊತೀನಿ. ಆಮ್ಯಾಗ ಚಪಾತಿ ಟಾಸ್ಕೋತೀನಿ ನೋಡ್ರಿ. ಚಿಕ್ಕು ಹೋಗ್ಕೇಸಿಂದ ಕೊತ್ತಂಬರಿನೂ ತೊಗೊಂಬಂದ, ಉಳ್ಳಾಗಡ್ಡಿ ಟೊಮೆಟೊ ಮೆಣ್ಸಿನ್ಕಾಯಿ ಹುರ್ಕೊಂಡ್ಬಿಟ್ಟಿನಿ. ಈ ಕಡೆ ಪೇಡಾನು ಮಾಡ್ಕೊಂಡ್ಬಿಟ್ಟಿನಿ. ಈಗ ನಾನು ಮಾಡ್ತೀನಿ, ಬಡ ಬಡ ಇದ್ರ ಜೊತೆ ಪಲ್ಯನೂ ಮಾಡ್ಕೊಂಡ್ಬಿಡ್ತೀನಿ ರೀ. ಫಸ್ಟ್ ಇದು ಹುರ್ಕೋತೀನಿ, ಇದು ಆದ್ಮೇಲೆ ಎಲ್ಲ ಮಾಡ್ಕೋತೀನಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಇಲ್ಲಿ ಬಟ್ಟೆ ಒಣಗಿಸ್ಲಿಕ್ಕೆ ಇಟ್ಟಾಳ. ಇಲ್ಲಿ ಸಾಕ್ಸ್ ಅವ ನೋಡ್ರಿ, ಇಲ್ಲಿನ ಬಟ್ಟೆ ಅವ. ಈಗ ಮಮ್ಮಿ ನಾನ್ ಸ್ಟಾಪ್ ಕೆಲಸ ಮಾಡತ್ತಾಳ ನೋಡ್ರಿ.
ಹೌದ್ರಿ ಹೌದ್ರಿ. ನೋಡ್ರಿ, ನಾ ಈಗ ಪಲ್ಯ ಮಾಡ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಈಗ ಎಣ್ಣೆ ಹಾಕೀನಿ, ಅದ್ರಾಗ ಈಗ ನಾ ಏನು ಹಾಕೀನಿ ಅಂದ್ರೆ ಸಾಸ್ವೆ ಜೀರಿಗೆ ಹಾಕೀನಿ. ಈಗ ಜರಾನೇ ಇದು ಸ್ವಲ್ಪ ಚಟಪಟ ಅನ್ನಿ. ಆಮ್ಯಾಗ ಏನು ಮಾಡ್ತೀನಿ, ಇದ್ರಾಗ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣಸಿನ್ಕಾಯಿ ಹಾಕೊಂಡು ಕೇಸಿಂದ್ರ ಜರ ಫ್ರೈ ಆಗ್ಬೇಕು. ಏನು ಮಾಡ್ತೀನಿ ರೀ, ಅದ್ರಾಗ ಆಲ್ರೆಡಿ ಸ್ವಲ್ಪ ಮಸಾಲೆ ಹಾಕಿದಾಗ ಇನ್ನೊಂದು ಜರ ಜರ ಮಸಾಲೆ ಹಾಕಿ ಟಮಾಟೆ ಹಾಕಿ ಚಂದ ಫ್ರೈ ಮಾಡ್ಕೊಂಡು ಆಮ್ಯಾಗ ಏನು ಮಾಡ್ತೀನಿ, ಆಲೂ ಬ್ಯಾಟರ್ ಅದಲ್ರಿ, ಇದಿಷ್ಟು ಹಾಕೊಂಡು ಕೇಸಿ ಏನು ಮಾಡ್ತೀನಿ ರೀ, ಕೊತ್ತಂಬರಿ ಹಾಕಿದಂದ್ರೆ ಪಲ್ಯ ರೆಡಿ. ನೋಡ್ರಿ, ಎಣ್ಣೆ ಗರಂ ಮಾಡ್ಬೇಕು, ಸಾಸ್ವೆ ಜೀರಿಗೆ ಹಾಕ್ಬೇಕು. ನಾನು ಏನು ಮಾಡಿದೆ, ಕರಿಬೇವ ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕಿ ಚಂದನತಿಗ ಫ್ರೈ ಮಾಡ್ಕೊಂಡಿನಿ ರೀ. ಇದ್ರಾಗ ಏನು ಮಾಡ್ತೀನಿ ರೀ, ಒಂದು ಸ್ವಲ್ಪ ಸ್ವಲ್ಪ ಮಸಾಲೆಗಳು ಹಾಕೋತೀನಿ ರೀ. ನೋಡ್ರಿ, ಸ್ವಲ್ಪ ಸ್ವಲ್ಪ ಖಾರ ಹಾಕೊಲತ್ತೀನಿ ರೀ, ಯಾಕಂದ್ರೆ ಆಲ್ರೆಡಿ ಮೊದಲೇ ಹಾಕಿನಲ್ಲ ಹಂಗಂತ ಕೇಸಿನ ಒಂದು ಸ್ವಲ್ಪ ಮಸಾಲೆ ಖಾರ ಹಾಕೊಲತ್ತೀನಿ ರೀ. ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕೊಲತ್ತೀನಿ. ಮತ್ತಂದ್ರೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಅಷ್ಟು ಉಪ್ಪು ಹಾಕೋಬೇಕ್ರಿ. ಮತ್ತೇನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಇದ್ರಾಗ ಟಮಾಟ ಹಾಕೊಲತ್ತೀನಿ ರೀ. ಹಾಕೊಂಡು ಈಗ ಚಂದನತ್ತ ಈಗ ಫ್ರೈ ಮಾಡ್ಕೊಂಬ್ರಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಈಗ ಮಸಾಲೆಗೆ ಚಂದನತ್ತ ಫ್ರೈ ಆಗ್ಯದ. ಈಗ ಎಣ್ಣೆ ಎಲ್ಲ ಹಿಂಗೆ ತಿಲಾಡಕತ್ತದಲ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದು ಇದ್ರೊಳಗೆ ನಾ ಕೊತ್ತಂಬರಿನೂ ತೊಳೆದು ಹಾಕೊಂಡಿನಿ, ಇದ್ರಾಗ ಸ್ವಲ್ಪ ನೀರು ಹಾಕೊಂಡಿನಿ. ಇದಕ್ಕೆ ಚಂದ ಒಡ್ದು ಏನು ಮಾಡ್ತೀನಿ ರೀ, ಇದ್ರಾಗ ಈಗ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಎಲ್ಲ ಹೊಡ್ಕೊಂಡಿನಿ ರೀ. ಈಗ ನಾ ಏನು ಮಾಡ್ಲತ್ತೀನಿ, ಇದ್ರಾಗ ಹಾಕಿ ಇದಕ್ಕೆ ಚಂದನತ್ತ ಈಗ ಮಿಕ್ಸ್ ಮಾಡ್ಕೊತೀನಿ ರೀ. ಒಂದು ಎರಡು ಮೂರು ನಿಮಿಷ ನೀವು ಉಂಗಾಯಿದ್ರಲ್ರಿ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡಿ ಮಸ್ತನತ್ತ. ಈಗ ಆಲೂ ಗ್ರೇವಿ ಇಲ್ಲಿ ರೆಡಿ ಆಗ್ಲತ್ತದ. ಈಗ ನಾನು ಮಾಡ್ತೀನಿ ಬಿಸಿ ಬಿಸಿ ಈಗ ಚಪಾತಿ ಲಟಾಸ್ಕೊತೀನಿ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಚಪಾತಿ ರೆಡಿ ಆಲತ್ತದ. ಮತ್ ನೋಡ್ರಿ ಇಲ್ಲಿ ಗ್ರೇವಿ ರೆಡಿ ಆಲತ್ತದ, ಆಲೂ ಗ್ರೇವಿ ಮಸ್ತ್ ಅನ್ನತ್ತ ಈಗ. ಹ್ಮ್ ಮಸ್ತ್ ಅನ್ನತ್ತ, ಟೇಸ್ಟಿ ಟೇಸ್ಟಿ. ಇಲ್ಲಿ ಆಲೂ ಗ್ರೇವಿ ರೆಡಿ ಆಲತ್ತದ. ಮತ್ತಂದ್ರ ಈ ಕಡೆ ಚಪಾತಿ ರೆಡಿ ಆಲತ್ತದ. ಬರ್ರಿ ಊಟಕ್ಕ. ಸಾಬರ್ ಮನಿಗ್ ಬಂದು ಹೊರಗ್ ಕರ್ಕೊಂಡ್ ಹೊಲತ್ತಾರ ನೋಡ್ರಿ. ಏ, ಕಡೆ ಕರ್ಕೊಂಡ್ ಹೊಲತ್ತೀರಿ ಪಪ್ಪಾಗ? ಆ
अरे दुकान जाना है फोटो स्टेट करवाने को।
ಇಷ್ಟೊತ್ತನ ಹೇಳಿಲ್ಲ, ಈಗ ಹೇಳಕತ್ತಾರ ಪಪ್ಪಾಗ ಬಂದ್ಬಾಕ. ಈಗ ಕರ್ಕೊಂಡು ಹೋಗಿ ಜಲ್ದಿ ಹೋಗಿ ಜಲ್ದಿ ಬಾ ನೋಡ.
ಯಾಕೆ ಪಾಪ?
ಯಾ ಕಲ್ ಸಾಲಿ ಬಲ್ ಹೋಗ್ತೇನೆ ನೋಡ್ ಸುಮ್.
ಇಲ್ಲೇ ಹೋಗ್ತೀನಿ.
ಏನ್ ಬಲಿ ನೋಡ್ರಿ, ಏನ್ ಮಾಡ್ತೀರಿ ನೋಡ.
ಹ್ಞೂ
और साली वाले होगा मैं।
ಎಷ್ಟು ಟೈಮಿಗೆ ಬಾ.
ನೋಡ್ರಿ ನೋಡ್ರಿ, ಜಲ್ದಿ ಬರ್ರಿ.
ಹ್ಞೂ
ಬಂದಿರಿ ತೋರ್ಸು.
ಇದು ಇದು
ಹಿಂದೇನದ
ಹಿಂಗೇನಿಲ್ಲ.
ನೋಡ್ ಮತ್ತ ಹೇಳತ್ತೀನಿ, ಭಾಳ ಇಜ್ಜತ್ತಿಂದ ಕೇಳತ್ತೀನಿ. ಶ್ರೀ,
ಹ್ಞೂ
ಇಲ್ಲ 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 ನೋಡು.
ಏನೇನು ತೊಗೊಂಬಂದಿರಿ ನೀವು?
ಪ್ಲೇಟ್ ತೊಗೊಂಬಂದಿ.
ಹ್ಞೂ ಚಾಕ್ಲೇಟ, ಬಿಸ್ಕಿಟ ಇವ್ರದ್ದು. ನಾ ನಿಮ್ಮ ಕೆಲಸ ಮಾಡಕ್ಕೇನು ಮನೆಗೆಲ್ಲ?
ಬೋರ್ ಬನ್ ಬೋರ್ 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 ಬನ್ ಬೋರ್ ಬೋರ್
ನೋಡ್ರಿ ಇವ್ರದ್ದು, ನೋಡ್ರಿ ಇವ್ರದ್ದು.
गिफ्ट बता दो एक ही का बता ही देता।
ಚುಬೆ.
चलो आज क्या है।
ಏನು ಗಿಫ್ಟ್?
मैंने एक लिया।
ಅಡುಗೆ ರೆಡಿ ಆಗ್ಯದ ನೋಡ್ರಿ. ಬರ್ರೀಗ ಊಟ ಮಾಡಮಿ. ಮಸ್ತನತ್ತ ಚಪಾತಿ ರೆಡಿ ಆಗ್ಯದ, ಮತ್ತಂದ್ರೆ ಆಲೂ ಗ್ರೇವಿ, ಉಪ್ಪಿನಕಾಯಿ, ಮತ್ತಂದ್ರೆ ರೈಸ್ ಈಗ ಹಂಚ ಮ್ಯಾಗೆ ಗರಂ ಮಾಡ್ಕೊಂಡು ನೋಡ್ರಿ. ಬರ್ರಿ ಊಟ ಮಾಡಮಿ. ಇವ್ರಿಬ್ಬರದು ಏನು ನಡ್ದದ ನೋಡ್ರಿ ಇಲ್ಲಿಗ. ಇವಂದೇ ನಡ್ದದ, ಇವ್ರಿಬ್ಬರದು ಏನು ನಡ್ದದ ನೋಡ್ರಿ ಈಗ. ಬರ್ರಿ ಊಟ ಮಾಡಮಿ. ಮಸ್ತನತ ಶಿಸ್ತನತ ಚಪಾತಿ ಪಲ್ಯ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ.
ಊಟ ಮಾಡ ಬರ್ರಿ.
ಹಾ, ಮಸ್ತ್ ಸ್ಪೈಸಿ ಆಗ್ಯದ ನನಗರೆ.
ಖಾರ ಆಯ್ತು.
ಮೆಣಸಿನ್ಕಾಯಿ ತಿಂದ.
ಅಚ್ಚಾ, ಹಂಗೆ ಹೇಳ ಮತ್ತ. ನಾ ಅದೇ ಹೇಳತ್ತೀನ, ಟೇಸ್ಟ್ ಮಾಡಿ ನಾ ಖಾರ ಹತ್ತಿಲ್ಲ. ಚಂದಾಗ್ಯದ ಇದು. ಏನ್ ಮಾಡೀನಿ ಗೊತ್ತದ? ಮುಂಜಾನೆ ಆಲೂ ಪರಾಟ ಸಲುವಾಗಿ ಆಲೂ ಇದು ಮಾಡ್ಕೊಂಡಿದ್ದಳು, ಅದರದ್ದೇ ಪಲ್ಯ ಮಾಡ್ಬಿಟ್ಟಿ ಇನ್ನ.
ಹ್ಞೂ
ಹೌದಿಲ್ಲ? ನಾ ಇದು ಮಾಡ್ಬೇಕಂದ್ರೆ ಅಕ್ಷರದಾಗ ಇದು ಮಾಡ್ಬೇಕಂದಿದ್ದ, ವಡಾಪಾವ್ ಮಾಡ್ಬೇಕಂದಿದ್ನ.
ಹ್ಞೂ
ಬಟ್ ಗೆಣಸಿದ್ದುವಲ್ಲ, ಸುಮ್ಮನೆ ಇಟ್ಟಿಟ್ಟದು ಗೆಣಸು ಒಣಗ್ಲತ್ತೀವಿ. ಹಂಗಂತ ಕಿಸ ಏನ್ ಮಾಡ್ದೆ, ಗೆಣಸೆ ಕುದಿಸ್ಬಿಟ್ನ, ಇರ್ಲಾಕ್ ಬಿಡು ಅಂತ. ಹೌದಿಲ್ಲ?
ಹ್ಞೂ
ಇನ್ ಮುಂದೆ ನೀವು ನೀವು ರೆಸಿಪಿಗಳು ಮೇಡಮ್, ಎಲ್ಲರಿಗೂ ಬೋರ್ ಆಗತ್ತಾರ ಅಂತ ನೋಡಿ ನೋಡಿ ಸೊ ಜರ ಡಿಫ್ರೆಂಟ್, ಹಾಂ, ಜರ ಡಿಫ್ರೆಂಟ್ ವಿಡಿಯೋಸ್ಗಳು ಮಾಡ್ಬೇಕಂತ ಅಲ್ಲತ್ತೀನಿ.
ಕಾಂಬಿನೇಷನ್.
ನೋಡಮ್ರಿ. ಹೌದಿಲ್ಲ? ಚಂದ ಆಗ್ಯದಿಲ್ಲ ಒಟ್ಟು?
ಹ್ಞೂ ಹ್ಞೂ
ಹ್ಞೂ ಪಿಕ್ಚರ್ ಯಾವ್ದು ನೋಡ್ಲತ್ತೀವಿ ನಾವು ಇದು?
ಹೇಳ್ತಾನೆ.
ಶತಾನ. ಬರ್ ಪಿಕ್ಚರ್ ನೋಡ್ಕೋತ ಊಟ ಮಾಡಮ್.
ಶೈತಾನ್. ಬಾಯ್ ಬಾಯ್.
ಅಂದ್ರೆ ಊಟ ಈಗ ಜಸ್ಟ್.
ಊಟದು ಎಲ್ಲ ಐತಿಗ ಭಾಂಡೆ ತೊಳೆ ಕಾರ್ಯಕ್ರಮ ಮಾಡೋದು ನೋಡ್ರಿ. ಚಳಿಯಾಗ ಚಳಿ ಭಾಳ ಅಂದ್ರೆ ಭಾಳ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಇಲ್ಲಾಗ ಆಯ್ತು, ಎಷ್ಟು ಭಾಂಡೆ ತೊಳೆದ ಕೆಲಸ ಸೀದಾ ಮಕ್ಕೊಂಡ್ಬಿಡೋದು ನೋಡ್ರಿ. ಸೊ ಶ್ರೀ, ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡ್ಬೇಕು? ಅಷ್ಟ್
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಿನ್ ಮುಖನೇ ಕಾಣಿಸಲಾಗ್ಯದ, ಈ ಕಡೆ ತೋರ್ಸು.
ಹ್ಞೂ.
ಚಳಿ ಚಳಿ ಬಿ ಫುಲ್ಲ. ಹಾ, ನಿಮ್ಮ ಪ್ರೀತಿಯ ಮೇಲೆ ವಿಶ್ವಾಸ Ambika Santosh kutumba ತೋರ್ಸಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತಿ. ಏಟ್ ನಡಕ್ತಾನವ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡ್ ಬದಕ್ ಬಳಮೆ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ. ನಾವು ನಿಮ್ಮವರು.
ನಮ್ಮವರು.
ನಮ್ಮವ್ರು ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.